ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ಫೋನಲ್ಲಿ ಪ್ರೊಡ್ಯೂಸರ್ ಶಂಕರ್ ಗ್ಯಾಪ್ ನಂತರ ರಚನಾ ಆ್ಯಕ್ಟ್ ಮಾಡೋ ಮೊದಲನೇ ಸಿನಿಮಾ ನಿಮ್ಮದೇ, ಶೂಟಿಂಗಿಗೆ ರೆಡಿ ಮಾಡ್ಕೊಳ್ಳಿ, ಅವಳು ಬರ್ತಿದ್ದಾಳೆ ಅಂತಾರೆ. ಆಗ ಮನೋಹರ್ ರೂಮ್ ಹತ್ರ ಬಂದು ಅತ್ತಿಗೆ ಅತ್ತಿಗೆ ಅಂತ ಕರೀತಾರೆ. ಏನು ಅಂತ ವಜ್ರೇಶ್ವರಿ ಅಂದಾಗ, ನನ್ನಿಂದ ಕೆಲಸ ಆಗಲ್ಲ ಅಂತ ಗೊತ್ತಾದ ಮೇಲೆ ಆರತಿನ ಚೂ ಬಿಟ್ಟಿದ್ದೀರಾ ರಚನಾ ಮೇಲೆ. ಇಷ್ಟು ದಿನ ನನ್ನ ಮೇಲೆ ಮಾತ್ರ ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡ್ತಿದ್ರಿ, ಈಗ ಅದನ್ನು ಆರತಿ ಮೇಲೆ ಪ್ರಯೋಗ ಮಾಡೋಕ್ಕೆ ಶುರು ಮಾಡಿಬಿಟ್ರಾ ಅಂತಾರೆ ಮನೋಹರ್. ನನ್ನ ಗೆಲುವಿಗೋಸ್ಕರ ನಾನೇನು ಬೇಕಿದ್ರೂ ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಈ ಸಲ ಅದು ನಡೆಯಲ್ಲ, ನೀವು ರಚನಾನ ರಿಜೆಕ್ಟ್ ಮಾಡಿಲ್ಲ, ಅವಳು ಅಳ್ತಾ ಹೋಗೋದಕ್ಕೆ ರಚನಾನೇ ನಿಮ್ಮನ್ನು ರಿಜೆಕ್ಟ್ ಮಾಡಿದಾಳೆ, ಖಂಡಿತ ಅವಳು ವಾಪಸ್ ಬರೋದಿಲ್ಲ ಅಂತಾರೆ ಮನೋಹರ್. ಆಗ ಏಯ್ ಅಂತ ನೀರು ಬಾಟ್ಲನ್ನ ಡೋರ್ಗೆ ಬಿಸಾಕ್ತಾಳೆ ವಜ್ರೇಶ್ವರಿ. ನಿಮ್ಮ ನಿಜವಾದ ಮುಖದ ಬರೀ ಡೈಲಾಗ್ ನೋಡಿನೇ ರಚನಾ ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತು ಹೋದ್ಲು. ಇನ್ನು ನಾನೇ ಅವಳಪ್ಪ, ಇಷ್ಟು ವರ್ಷ ಮಾನಸಿಕವಾಗಿ ಟಾರ್ಚರ್ ಕೊಡ್ತಾ ಇರೋದು ನೀವೇ ಅನ್ನೋ ಪೂರ್ತಿ ಸಿನಿಮಾ ಅವಳಿಗೆ ಗೊತ್ತಾದರೆ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಿ ಅಂತಾರೆ ಮನೋಹರ್. ಅಂಥ ಸಂದರ್ಭ ಬಂದರೆ ನಾನು ಅವಳನ್ನು ಕೊಂದುಬಿಡ್ತೀನಿ ಅಂತ ವಜ್ರೇಶ್ವರಿ ಅಂದಾಗ, ಅದಕ್ಕೂ ಮುಂಚೆ ನಿಮ್ಮ ಕತ್ತನ್ನು ನಾನು ಕತ್ತರಿಸ್ಬಿಡ್ತೀನಿ, ನಾನು ಇಷ್ಟೆಲ್ಲ ನರಕಯಾತನೆ ಅನುಭವಿಸ್ತಾ ಇರೋದೇ ನನ್ನ ಮಗಳು ಎಲ್ಲಿದ್ದರೂ ಸುಖವಾಗಿರಲಿ ಅಂತ, ಅದಕ್ಕೆ ನೀವು ಕುತ್ತರ್ತೀನಿ ಅಂದರೆ ಈ ಅಪ್ಪ ಮಗಳಿಗೋಸ್ಕರ ಜೈಲಿಗೆ ಹೋಗೋಕ್ಕೂ ರೆಡಿ, ನೆನಪಿರಲಿ ಅಂತ ಮನೋಹರ್ ಅಲ್ಲಿಂದ ಹೋಗ್ತಾರೆ. ಈಚೆ ಜೀವ ಫೋನಲ್ಲಿ ಏನು ಅಡುಗೆ ಮಾಡಿದ್ದೀರಾ ಅಂತಾನೆ. ಬಿಸಿ ಬಿಸಿಯಾಗಿ ನಿಮಗೋಸ್ಕರ ವೆಯ್ಟಿಂಗು ಅಂತಾಳೆ ಕೃಷ್ಣ. ಏನು ಮಾಡಿದಾಳೆ ಅಂತಾಳೆ ಜೀವ. ಸಸ್ಪೆನ್ಸ್ ಅಂತಾಳೆ ಕೃಷ್ಣ. ಅಮ್ಮ ಇವಾಗ ಏನು ಮಾಡ್ತಿದ್ದಾಳೆ ಅಂತ ಜೀವ ಕೇಳಿದಾಗ, ನಿನ್ನ ಬಟ್ಟೆನ ಒಣಗಾಕ್ತಿದ್ದಾರೆ ಅನಿಸುತ್ತೆ ಅಂತಾಳೆ ಕೃಷ್ಣ. ನನ್ನ ಬಟ್ಟೆನಾ ಅಂತಾನೆ ಜೀವ. ಆಗಲೇ ಒಗೆದ್ರು ಅಂತಾಳೆ ಕೃಷ್ಣ. ಒಗೆದ್ರಾ ಯಾಕೆ ಅಂತಾನೆ ಜೀವ. ಗೊತ್ತಿಲ್ಲ, ಬೇಡ ವಾಷಿಂಗ್ ಮಿಷನಲ್ಲಿ ಒಗೆಯಮ್ಮ ಅಂದರು ಕೇಳಲಿಲ್ಲ, ಅವರೇ ಪ್ರೀತಿಯಿಂದ ಅವ್ರ ಕೈಯಲ್ಲೇ ಒಗೆದ್ರು ಅಂತಾಳೆ ಕೃಷ್ಣ. ಹಾಂ ಸರಿ ಅಂತ ಕಾಲ್ ಕಟ್ ಮಾಡಿ ಬಾಲ ಹತ್ರ ಬೇಗ ಮನೆಗೆ ಹೋಗೋಣ ಬಾ, ಅವ್ರು ಬಟ್ಟೆ ಒಗೆದಿದ್ದಾರೆ ಅಂದರೆ ನನ್ನ ಬಟ್ಟೆ ಕಂಡೀಷನ್ ಏನಾಗಿದೆಯೋ ಗೊತ್ತಿಲ್ಲ, ಸತ್ತಿದೆಯೋ ಬದುಕಿದೆಯೋ ಅಂತಾನೆ ಜೀವ. ಅಂಥದ್ದೇನೂ ಆಗಿರಲ್ಲ, ರಚನಾ ಒಗ್ದಿದ್ದಾರೆ ಅಂದರೆ ಪರ್ಫೆಕ್ಟ್ ಆಗಿರುತ್ತೆ ಅಂತಾನೆ ಬಾಲ. ಅಯ್ಯೋ ನಿನ್ನ, ಅವ್ರ ಪರ್ಫೆಕ್ಷನ್ನಿಂದ ಲಾಸ್ಟ್ ಟೈಮ್ ಅವ್ರ ಬಿಳಿ ಬಟ್ಟೆ ಎಲ್ಲ ಕಲರ್ ಕಲರ್ ಆಗಿತ್ತು, ಮರ್ತುಬಿಟ್ಯಾ, ಬಾ ಬೇಗ ಅಂತ ಜೀವ ಬಾಲನ ಎಳ್ಕೊಂಡು ಹೋಗ್ತಾನೆ. ಈಚೆ ತೇಜ ಆರತಿ ಹತ್ರ, ನಾವೀಗ ಮಾತಾಡೋಕೆ ಹೋಗ್ತಿರೋದು ವಜ್ರೇಶ್ವರಿ ಅತ್ತಿಗೆ ಹತ್ರ, ಅವ್ರು ಹೇಗೆ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ, ರಚನಾ ಮನೇಲಿ ಮಾಡಿದ ಹಾಗೆ ಮಾಡಬೇಡ, ಆಮೇಲೆ ಅವ್ರ ಕೋಪ ನಿಧಿ ಮೇಲೆ ತಿರುಗಿದ್ರೆ ಕಷ್ಟ ಅಂತ ವಜ್ರೇಶ್ವರಿ ರೂಮನ್ನು ಬಡ್ದು ಅತ್ತಿಗೆ ಅಂತಾನೆ ತೇಜ. ನೀನು ಯಾಕೆ ಕರಿತಿದ್ಯಾ, ರಚನಾ ಎಲ್ಲಿ ಅಂತಾಳೆ ವಜ್ರೇಶ್ವರಿ. ಅವಳು ಬರಲಿಲ್ಲ ಅಕ್ಕ ಅಂತಾಳೆ ಆರತಿ. ನೀನು ಹೋಗಿ ಕರೆದ್ರೂ ಬರಲಿಲ್ವಾ ಅಂತಾಳೆ ವಜ್ರೇಶ್ವರಿ. ನಾನು ಅವಳನ್ನು ಕರೆದಿಲ್ಲ ಅಂತಾಳೆ ಆರತಿ. ಬರೀ ಕರೆದಿಲ್ಲ ಅತ್ತಿಗೆ, ಕಾಲಿಗೆ ಬಿದ್ದುಬಿಟ್ಲು, ನಿಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂತ ಕರೆದ್ಲು, ಆದರೆ ರಚನಾ ಮನಸ್ಸು ಕರಗಲೇ ಇಲ್ಲ ಅತ್ತಿಗೆ ಅಂತಾನೆ ತೇಜ. ಆರತಿ ಅಲ್ಲಿಂದ ಹೋಗ್ತಾರೆ. ತೇಜ, ರಚನಾ ನನಗೆ ಉಪಯೋಗ ಇಲ್ಲ ಅಂದಮೇಲೆ ರಚನಾ ಈ ಭೂಮಿ ಮೇಲೆ ಬದುಕಿರ್ಬೇಕಾ ಅಂತಾಳೆ ವಜ್ರೇಶ್ವರಿ. ಈಚೆ ಬಾಲ ಜೀವ ಮನೆಗೆ ಬರ್ತಾರೆ. Welcome to home ಅಂತಾಳೆ ರಚನಾ.
ಅಡುಗೆ ರೆಡಿ ಇದೆಯಾ, ಹೊಟ್ಟೆ ತುಂಬ ಹಸೀತಿದೆ ಅಂತಾನೆ ಬಾಲ. ಹಾಂ ಅಂತಾಳೆ ರಚನಾ. ಆಗ ಜೀವ ಬಂದು ಬಟ್ಟೆ ಒಗೆದ್ರಂತಲ್ಲ ಎಲ್ಲದು ಅಂತಾನೆ. ಮಾಡಿ ಮೇಲೆ ಒಣಗ್ತಾ ಇರುತ್ತೆ ಅಂತಾಳೆ ರಚನಾ. ನೋಡ್ಕೊಂಡು ಬಂದುಬಿಡ್ತೀನಿ ಅಂತ ಜೀವ ಹೊರಟಾಗ ಏಯ್ ಅಂತ ರಚನಾ ಜೀವನ ಕೈನ ಹಿಡ್ಕೋತಾಳೆ. ದಿನ ಎಲ್ಲ ದಣದು ಬಂದಿದ್ದೀರಾ, ಊಟ ಮಾಡಿ ಆರಾಮಾಗಿ ರಿಲ್ಯಾಕ್ಸಾಗಿ ವಾಕ್ ಮಾಡ್ತಾ ನೋಡಿ ಅಂತಾಳೆ ರಚನಾ. ಒಂದು ಸಲ ನೋಡ್ಕೊಂಡು ಬರ್ತೀನಿ ಅಂತಾನೆ ಜೀವ. ಏಯ್ ಹೇಳ್ತಾ ಇಲ್ವೇನೋ, ಅವ್ರು ಹೇಳಿದ ಅರ್ಥ ಆಗ್ತಿಲ್ವ ನಿನಗೆ? ಯಾವಾಗಲೂ ಅವರನ್ನು ಅನುಮಾನದಲ್ಲೇ ನೋಡ್ತೀಯಲ್ಲ, ಈ ಮನೆ ಮಹಾಲಕ್ಷ್ಮಿ ಕಣೋ ಅವರು, ಗೃಹಿಣಿ, ಹೋಗು ಕೈಕಾಲು ತೊಳ್ಕೊಂಡು ಬಾ ಅಂತಾನೆ ಬಾಲ. ಏನು ಅಡುಗೆ ಮಾಡಿದ್ದೀರಾ ಅಂತ ಬಾಲ ಅಂದಾಗ ಚಪಾತಿ ಪಲ್ಯ ಅಂತಾಳೆ ರಚನಾ. ಬೇಬಿ ಫೇವ್ರೇಟು ಅಂತಾಳೆ ಕೃಷ್ಣ. ಅನ್ನ ಸಾಂಬಾರ್ ಅಂತಾರೆ ರಚನಾ. ಬಾಲಮಾಮ ಫೇವ್ರೇಟ್ ಅಂತಾಳೆ ಕೃಷ್ಣ. ಸಲಾಡ್ ಅಂತ ರಚನಾ ಹೇಳಿದಾಗ ನನ್ನ ಫೇವ್ರೇಟ್ ಅಂತಾಳೆ ಕೃಷ್ಣ. ಇಷ್ಟೆಲ್ಲ ಅಡುಗೆನ ನೀವೇ ಮಾಡಿದ್ದೀರಾ ಅಂತಾನೆ ಜೀವ. ಹೋಗೋ ಕೈಕಾಲು ತೊಳ್ಕೊಂಡು ಬಾ ಅಂತಾನೆ ಬಾಲ. ಈಚೆ ನಿಧಿ ಆರ್ತಿನ ತಪ್ಕೊಂಡು ಅಮ್ಮ ಸೋ ಪ್ರೌಡ್ ಆಫ್ you, ತಾಯಿ ಯಾವತ್ತಿದ್ರೂ ತಾಯಿನೇ ಅಂತ ಪ್ರೂವ್ ಮಾಡಿದೆ ಅಂತಾಳೆ ನಿಧಿ. ಮತ್ತೆ ನಾನು ಅವಳನ್ನು ಬಿಟ್ಕೊಡ್ತೀನಾ? ನಾನು ಅಲ್ಲಿಗೆ ಹೋಗಿದ್ದು ಅಕ್ಕನ ಮೇಲಿನ ಭಯಕ್ಕಲ್ಲ, ನನಗೆ ಅವಳನ್ನು ನೋಡಬೇಕು ಅನ್ನಿಸ್ತಿತ್ತು, ಚಾನ್ಸ್ ಸಿಕ್ತಲ್ಲ ಹೋಗಿ ಬಂದೆ ಅಂತಾರೆ ಆರತಿ. ಮತ್ತು ಅಕ್ಕ ಹೇಗಿದ್ದಾಳಮ್ಮ ಅಂತಾಳೆ ನಿಧಿ. ಅವಳು ಅಲ್ಲಿರೋದು ನನಗಿಷ್ಟ ಇಲ್ಲ, ಆದರೂ ಅವಳಲ್ಲಿ ಖುಷಿಯಾಗಿದ್ದಾಳೆ ಅಂತಾರೆ ಆರತಿ. ಆಗ ತೇಜ ಬಂದು, ಆರತಿ ನಾನು ಅಲ್ಲಿಗೆ ನಿನ್ನ ಕರ್ಕೊಂಡು ಹೋಗಿದ್ದ ಉದ್ದೇಶ ಏನು, ನೀನು ಮಾಡಿ ಬಂದಿದ್ದೇನು ಅಂತಾನೆ. ಅಮ್ಮ ಮಾಡಿದ್ದು 100% ಕರೆಕ್ಟಾಗೇ ಇದೆ ಅಪ್ಪಪ್ಪ, ಅವರು ಒಬ್ಬ ಪರ್ಫೆಕ್ಟ್ ತಾಯಿ, ಆದರೆ ನೀವು ರಚನಾಕ್ಕಂಗೆ ಚಿಕ್ಕಪ್ಪ, ಸ್ವಲ್ಪನಾದರೂ ಕನ್ಸರ್ನ್ ಇರಬೇಕಲ್ವಾ ಅಂತಾಳೆ ನಿಧಿ. ನಾನು ಮನುಷ್ಯನೇ, ನನಗೂ ಫೀಲಿಂಗ್ಸ್ ಇದೆ, ಆದರೆ ಬದುಕು ನಡಿಬೇಕಲ್ಲಮ್ಮ ಅಂತ ತೇಜ ಅಲ್ಲಿಂದ ಹೋಗ್ತಾರೆ. ಈಚೆ ಬಾಲ ಜೀವ ಕೃಷ್ಣ ಊಟಕ್ಕೆ ಕಾಯ್ತಿರ್ತಾರೆ. ಆಲೂಗಡ್ಡೆ ಪಲ್ಯ ತಂದಿರ್ತಾಳೆ ರಚನಾ. ಚಪಾತಿ ಅಂತ ಬಾಲ ಅಂದಾಗ ನಾನು ತರ್ತೀನಿ ಅಂತ ಕೃಷ್ಣ ಮಾಡಿಗೆ ಓಡ್ತಾಳೆ. ಚಪಾತಿ ತರೋಕೆ ಇವಳು ಯಾಕೆ ಮಾಡಿ ಮೇಲೆ ಹೋದ್ಲು ಅಂತಾನೆ ಜೀವ. ಅದು ನಾನು ಚಪಾತಿ ಹಿಟ್ಟು ಕಲಿಸಿದಾಗ ಸ್ವಲ್ಪ ಅಂಟಂಟಾಗಿತ್ತಲ್ಲ, ಅದಕ್ಕೆ ಮಾಡಿ ಮೇಲೆ ಒಣಗಿಸಿದ್ದೀನಿ, ನಿಮ್ಮ ಟೆಕ್ನಿಕ್ಕು ಫಾಲೋ ಮಾಡಿರೋದು ಅಂತ ಆಗಿರೋದನ್ನು ಹೇಳ್ತಾಳೆ ರಚನಾ. ಮಗ ಸಂಡಿಗೆ ಹಪ್ಪಳ ಹಾಕಿದ್ದನ್ನು ಕೃಷ್ಣ ಇವಳಿಗೆ ಹೇಳಿದಾಳೆ ಕಣೋ ಅಂತಾನೆ ಜೀವ. ಕೃಷ್ಣ ತಂದಿಟ್ಟಿರೋ ಚಪಾತಿ ನೋಡಿ ಗೃಹಿಣಿ ಅಂತಾನೆ ಜೀವ. ಅದನ್ನು ತಿಂದು ಬಾಲ ಒಂಥರ ಡಿಫ್ರೆಂಟಾಗಿ ಟೇಸ್ಟಾಗಿದೆ ರಚನಾ ಬಡಿಸಿ ಅಂತಾನೆ. ಆಲೂಗಡ್ಡೆ ಪಲ್ಯ ಹಾಕಿ ಅಂತಾನೆ. ಇಡೀ ಆಲೂಗಡ್ಡೆ, ಹಸಿಮೆಣಸು, ಟೊಮೆಟೊ ಎಲ್ಲ ಹಾಕಿ ನೀರು ನೀರಾಗಿರುತ್ತೆ. ಇದು ಆಲೂಗಡ್ಡೆ ಪಲ್ಯನಾ ಅಥವಾ ರಸಮ ಅಂತಾನೆ ಜೀವ. ತುಂಬ ಗಟ್ಟಿಯಾಯಿತು ಅಂತ ಸ್ವಲ್ಪ ನೀರು ಹಾಕಿದೆ ಅಂತ ರಚನಾ ಅಂದಾಗ 10 ಲೀಟ್ರ್ ನೀರು ಹಾಕಿದ್ರಾ ಅಂತ ಗೃಹಿಣಿ. ನನ್ನ ಫೇವ್ರೇಟ್ ಬಂದಾಯಿತು, ಬಾಲನ್ ಫೇವ್ರೇಟ್ ಅಂತ ಜೀವ ಅಂದಾಗ ಇವಾಗ ತರ್ತೀನಿ ಅಂತ ರಚನಾ ಹೋಗ್ತಾಳೆ. ಬಾಲ ಶಾಕ್ನಿಂದ ನೋಡ್ತಿರ್ತಾನೆ. ಕುಕ್ಕರ್ನ ತರ್ತಾಳೆ ರಚನಾ. ಕುಕ್ಕರನ್ನೇ ತಂದಿದ್ದೀರಾ ಅಂತ ಜೀವ ಅಂದಾಗ ಬಿಸಿ ಆರೋಗುತ್ತಲ್ಲ ಅಂತಾಳೆ ರಚನಾ. ಎಷ್ಟು ಪ್ರೀತಿ ನಿಮಗೆ ನಿಮ್ಮ ಅಣ್ಣನ ಮೇಲೆ, ಬಡಿಸಿ ಬಡಿಸಿ ಅಂತಾನೆ ಜೀವ. ಕುಕ್ಕರ್ ಓಪನ್ ಮಾಡಿದರೆ ಎಲ್ಲ ಕರಟಿರುತ್ತೆ. ಶಾಕ್ನಿಂದ ಜೀವ ಕುಕ್ಕರ್ನೇ ನೋಡ್ತಾ, ಆಹಾ ಅನ್ನ ಪಳಪಳ ಅಂತ ಹೊಳಿತಿದೆಯಲ್ಲಪ್ಪ ಗೃಹಿಣಿ ಸ್ಟೈಲ್ನಲ್ಲಿ, ಇರಲಿ ನಾನು ಬಡಿಸ್ತೀನಿ ಅಂತ ಕರಟಿರೋ ಅಕ್ಕಿ ಕಾಳನ್ನು ಜೀವ ಬಾಲನ್ ಬಟ್ಲಿಗೆ ಹಾಕಿ ಅರ್ಜೆಂಟಲ್ಲಿ ನೀರು ಹಾಕೋದನ್ನೇ ಮರ್ತಿದ್ದಾರೆ. ಇದು ವೆರೈಟಿ ರೈಸ್ ಸಾಂಬಾರು ಹಾಕೋ, ತುಂಬ ಲೈಕ್ ಮಜಾ ಇರುತ್ತೆ ಅಂತ ಸಾಂಬಾರನ್ನು ಹಾಕ್ತಾನೆ ಜೀವ. ಏನಿದು ಅಂತಾನೆ ಬಾಲ. ಹೋಳಿ ಸಾಂಬಾರು. ಎಷ್ಟು ಹಾಕಿದ್ರಿ ಖಾರ ಇದಕ್ಕೆ ಅಂತಾನೆ ಜೀವ. ಎಣಿಸಿ 10 ಚಮಚ ಹಾಕಿದ್ದೀನಿ ಅಂತಾಳೆ ರಚನಾ. ನಮ್ಮ ಬೇಬಿ ಫೇವ್ರೇಟ್ ಎಲ್ಲಿದೆ? ಏನ್ರಿ ಇದು ಸಖತ್ತಾಗಿ ಕಟ್ ಮಾಡಿದ್ದೀರಾ ಅಂತಾನೆ ಜೀವ. ತಿನ್ನು ಅಂತಾನೆ. ಬೇಡ ಅಂತಾಳೆ ಕೃಷ್ಣ. ಈಚೆ ಡೈನಿಂಗ್ ಟೇಬಲ್ ಹತ್ರ ತೇಜ, ನಿಧಿ, ಮನೋಹರ್ ಕೂತಿರ್ತಾರೆ. ಏನಮ್ಮ ಬಿಸಿ ಬಿಸಿ ಪಾಯಸ ಕುಡಿಯೋಣ ಅಂದರೆ ಒಂದೇ ತಟ್ಟೆ ತರ್ತಿದ್ಯಾ ಅಂತಾರೆ ಮನೋಹರ್. ವಜ್ರೇಶ್ವರಿ ಅಕ್ಕಂಗೆ ಊಟ ಇದು, 2 ದಿನದಿಂದ ಅವ್ರು ಸರಿಯಾಗಿ ಊಟನೇ ತಿಂದಿಲ್ಲ. ಬಾವ ತಗೊಳ್ಳಿ, ವಜ್ರೇಶ್ವರಿ ಅಕ್ಕಂಗೆ ಕೊಟ್ಟು ಬನ್ನಿ ಅಂತಾಳೆ ಆರತಿ. ನಾನೇನಾದರೂ ಊಟ ಕೊಡೋಕೆ ಹೋದರೆ ಊಟದಲ್ಲಿ ವಿಷ ಹಾಕಿಲ್ಲ ತಾನೆ ಅಂತ ಕೇಳ್ತಾನೆ. ನಾನು ಹೋಗಲ್ಲ ಅಂತಾರೆ ಮನೋಹರ್. ತೇಜ ನಾನು ಹೋಗಲ್ಲ, ನಿಧಿ ನಾನು ಹೋಗಲ್ಲ ಅಂತಾರೆ. ಹಾಗಿದ್ರೆ ಈಗ ಅಕ್ಕಂಗೆ ಯಾರು ಊಟ ಕೊಡ್ತಾರೆ ಅಂತಾರೆ ಆರತಿ. ಆಗ ನಿಹಾರಿಕಾ ಬಂದು ನಾನು ಕೊಡ್ತೀನಿ ಚಿಕ್ಕಮ್ಮ, ನಾನು ಕೊಡ್ತೀನಿ, ಕೊಡಿ ಇಲ್ಲಿ ಅಂತಾಳೆ. ಈಚೆ ಜೀವ ಶರ್ಟನ್ನು ಎಲ್ಲ ರಚನಾವಾಗಿದ್ದಲ್ಲಿ ಹರಿದಾಕಿರ್ತಾಳೆ. ಅದನ್ನೆಲ್ಲ ಜೀವ ತೋರಿಸಿ ಗೃಹಿಣಿ ಕೈಚಳಕ ಎದ್ದು ಕಾಣಿಸ್ತಿದೆ ಅಂತಾನೆ. ಬೇಬಿ ನಿನ್ನ ಹೊಸ ಯೂನಿಫಾರ್ಮ್ ನೋಡು ಅಂತ ತೋರಿಸಿ ಎಲ್ಲ ಸರ್ವನಾಶ ಮಾಡಿದ್ರಿ, ಇದನ್ನೆಲ್ಲ ಯಾರ್ರೀ ಮಾಡೋಕೆ ಹೇಳಿದ್ದು ನಿಮಗೆ ಅಂತ ಕೂಗ್ತಾನೆ ಜೀವ. ರಚನಾ ಬಾಲಕೃಷ್ಣನ ಕಡೆ ಕೈ ತೋರಿಸ್ತಾಳೆ. ಈಚೆ ನಿಹಾರಿಕಾ ವಜ್ರೇಶ್ವರಿ ರೂಮ್ ಹತ್ರ ಬಂದು ದೊಡ್ಡಮ್ಮ ದೊಡ್ಡಮ್ಮ ನಿಮಗೆ ನಾನೇ ಕೈಯಾರೆ ಊಟ ಮಾಡಿ ತಂದಿದ್ದೀನಿ ದೊಡ್ಡಮ್ಮ, 2 ದಿನದಿಂದ ನೀವು ಸರಿಯಾಗಿ ತಿಂದಿಲ್ಲ, ಆರೋಗ್ಯ ಏನಾಗುತ್ತೆ ಹೇಳಿ, ದಯವಿಟ್ಟು ಬಾಗಿಲು ತೆಗೀರಿ ದೊಡ್ಡಮ್ಮ ಅಂತಾಳೆ. ಆಗ ಅಲ್ಲಿರೋ ವಾಸನ ತೆಗೆದು ಬಿಸಾಕ್ತಾಳೆ ವಜ್ರೇಶ್ವರಿ. ಶಾಕ್ನಿಂದ ನಿಹಾರಿಕಾ ಅಲ್ಲಿಂದ ಓಡಿ ಬರ್ತಾಳೆ. ಈಚೆ ಜೀವ, ನಿಮಗೆ ಅಡುಗೆ ಬರಲ್ಲ, ಬಟ್ಟೆಗೆ ಬರಲ್ಲ, ಚಿಕ್ಕ ಪುಟ್ಟ ಕೆಲಸಗಳು ನೆಟ್ಟಗೆ ಬರಲ್ಲ, ಹಾಗಿರುವಾಗ ಎಡ್ವರ್ಟ್ಗಳ ಮಾತು ಕಟ್ಕೊಂಡು ಯಾಕೆ ಮಾಡೋಕೆ ಹೋದ್ರಿ ಅಂತಾನೆ. ಬರಲ್ಲ ಅಂತ ಎಷ್ಟು ದಿನ ಸುಮ್ಮನೆ ಇರೋದಕ್ಕಾಗುತ್ತೆ, ಕಲಿಬೇಕಲ್ವಾ, ಹಾಡ್ತಾ ಹಾಡ್ತಾ ರಾಗ ಉಗುಳ್ತಾ ಉಗುಳ್ತಾ ರೋಗ ಅಂತಾಳೆ ರಚನಾ. ಈಗ ಅದನ್ನು ಡೆಫಿನೆಟಾಗಿ ಈ ನನ್ನ ಮಗನೇ ಕೊಟ್ಟಿರೋದು ಅಂತ ಬಾಲನ ತಲೆಗೆ ಬಡಿತಾನೆ ಜೀವ. ಇಷ್ಟೊತ್ತಿಗೆ ಎಲ್ಲೂ ಊಟ ಸಿಗಲ್ಲ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.